ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈಗ ನಾನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಶ್ರಾವಣ ಮಾಸ, ನೀವೆಲ್ಲರೂ ಕೂಡ ಶ್ರಾವಣ ಸೋಮವಾರ ಶಿವನ ವ್ರತ ಪೂಜೆ ಮಾಡೋದನ್ನ ಮರಿಬೇಡಿ. ಮಾಡಿ ಶಿವನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಹೋದ್ ತಿಂಗಳು ಅಂದ್ರೆ ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಶ್ರಾವಣ ಮಾಸ ಆರಂಭ ಆಗಿದೆ. ಈ ತಿಂಗಳು ಆಗಸ್ಟ್ ಇಪ್ಪತ್ತ್ ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಶ್ರಾವಣ ಮಾಸ. ಈ ಮಾಸದ ಬಹಳ ವಿಶೇಷತೆ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಏಕಾದಶಿ, ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂಗಾರಕ ಜಯಂತಿ. ಯಾರ ಜಾತಕದಲ್ಲಿ ಕುಜ ದೋಷ ಇದೆ ಅಂಗಾರಕನ ಪೂಜೆ ಮಾಡಿ. ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಮಹಾಲಕ್ಷ್ಮಿ ವ್ರತ, ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಕ್ಷಾಬಂಧನ, ನೂಲು ಹುಣ್ಣಿಮೆ, ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗುರುಗಳ ಆಶೀರ್ವಾದವನ್ನು ಪಡೀರಿ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡಿ. ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗೌರಿ ವ್ರತ ಮತ್ತು ಸಂಕಷ್ಟಹರ ಗಣಪತಿ ಚಂದ್ರೋದಯ. ಯಾರು ಉಪವಾಸ ಇರ್ತೀರಿ ನೋಟ್ ಮಾಡ್ಕೊಳ್ಳಿ. ರಾತ್ರಿ ಒಂಬತ್ತು ಗಂಟೆ ಆರು ನಿಮಿಷಕ್ಕೆ. ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಸ್ವರ್ಣಗೌರಿ ವ್ರತ, ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಈ ತಿಂಗಳಲ್ಲಿ ಗ್ರಹಗಳು ಸಂಚಾರ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರತ್ಯಾಗ ಹಗಲು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಒಂದು ಗಂಟೆ ಐವತ್ತ್ ಮೂರು ನಿಮಿಷಕ್ಕೆ ಸೂರ್ಯ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ರಾಶಿ ಪರಿವರ್ತನೆ, ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಈ ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳ ರಾಶಿ ಪರಿವರ್ತನೆಯಿಂದ ಧನಸ್ಸು ರಾಶಿ ಜಾತಕರಿಗೆ ಏನು ಪ್ರಭಾವ? ಈಗ ನಿಮ್ಮ ರಾಶಿಗೆ ಗುರು ಬಲ ಇದೆ, ಗುರು ಸಪ್ತಮದಲ್ಲಿದ್ದು ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ಇದೆಲ್ಲ ನಮ್ಗೆಲ್ಲ ಗೊತ್ತಿರುವಂತ ವಿಚಾರ. ವಿವಾಹ ಆಗದೆ ಇರೋರ್ಗೆ ವಿವಾಹ ಆಗುವಂತಹ ಕಾಲ, ಪ್ರಯತ್ನನೂ ಕೂಡ ಮಾಡ್ಬೇಕಾಗತ್ತೆ. ಆದ್ರೆ ಜಾತಕದಲ್ಲಿ ಶಾಪಗಳು ದೋಷಗಳಿದ್ರೆ ಈ ಸಮಯದಲ್ಲಿ ನೀವು ತೋರ್ಸೋದ್ರಿಂದ ಅದರಿಂದ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋಬಹುದು. ಈ ತಿಂಗಳಲ್ಲಿ ಶನಿ ಮಹಾತ್ಮ ವಕ್ರಿಯಾಗಿರ್ತಾನೆ.
ನಿಮಗೆ ಶನಿ ಮತ್ತು ರಾಹು ತೃತೀಯ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಶನಿ ಬಲ, ರಾಹು ಬಲ ಇರುತ್ತೆ, ಉತ್ತಮ ನೆರೆಹೊರೆ ಇರುತ್ತೆ. ಅದರಲ್ಲೂ ಕೂಡ ನೀವು ಫಾರಿನ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಿ. ಗುರುಜಿ, ನಾನು ಜಿಮ್ ಕಲ್ತಿದ್ದೀನಿ ಅಥವಾ ನಾನು ಮೆಡಿಟೇಷನ್ ಕಲಿಸ್ತೀನಿ, ಯಾರಿಗೆ? ವಿದೇಶಿಯರಿಗೆ. ನಾನು ಅಮೆರಿಕಾದಲ್ಲಿದ್ದೀನಿ, ಅಲ್ಲಿ ನಾನು ಮೆಡಿಟೇಷನ್ ಕಲಿಸ್ತಾ ಇದ್ದೀನಿ, ಅಥವಾ ಯಾವ್ದಾದ್ರು ಒಂದು ಸ್ಪಿರಿಚುವಲ್ ನಾನು ಟೀಚ್ ಮಾಡ್ತಾ ಇದ್ದೀನಿ ಅಂದಾಗ ಒಳ್ಳೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಅಷ್ಟಮ ಭಾವ ಅಂದಾಗ ಏನಂತೀವಿ? ಅಕಲ್ಟ್ ಸೈನ್ಸ್ ಅಂತೀವಿ. ಯಾಕಂದ್ರೆ ಬುಧ ವಕ್ರತ್ಯಾಗ ಮಾಡ್ಬಿಡ್ತಾನೆ ಕರ್ಕಾಟಕ ರಾಶಿಯಲ್ಲಿ. ಕರ್ಕಾಟಕ ರಾಶಿ ಅಂದ್ರೆ ಚಂದ್ರನ ಮನೆ, ಚಂದ್ರನಿಗೂ ಬುಧನಿಗೂ ಆಗೋದಿಲ್ಲ. ಕರ್ಕಾಟಕ ರಾಶಿಯವರಿಗೆ ಅಂದ್ರೆ ನಿಮಗೆ ದಶಮಾಧಿಪತಿ ಮತ್ತು ಸಪ್ತಮಾಧಿಪತಿಯಾದಂತಹ ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ದಶಮಾಧಿಪತಿ ಅಂದ್ರೆ ನಿಮ್ಮ ವೃತ್ತಿ ಯಾವ್ದಾಗಿರುತ್ತೆ? ಸೀಕ್ರೆಟ್ ಆಗಿ ವಿದ್ಯೆಯನ್ನ ಕಲಿಸುವಂಥದ್ದು, ಅಕಲ್ಟ್ ಸೈನ್ಸ್ ಆಗಿರುತ್ತೆ. ಅಥವಾ ದೇವಸ್ಥಾನಗಳಲ್ಲಿ ಪೂಜೆ ಪುರ ಪುರೋಹಿತನ ಮಾಡ್ತಾ ಇದ್ದೀನಿ, ನಿಮ್ಗೆ ಒಳ್ಳೆ ಧನ ಲಾಭ ಆಗುತ್ತೆ. ಅಥವಾ ನಿಮ್ಗೆ ದುಡ್ಡು ಬರಬೇಕು ಅಂದ್ರೆ ನಿಮ್ಮ ಸಂಗಾತಿಯ ಕುಟುಂಬದಿಂದ ಅಥವಾ ನಿಮ್ಮ ಸಂಗಾತಿಯ ಜೊತೆ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ದುಡ್ಡು ಬರುವಂತಹ ಸಾಧ್ಯತೆಗಳಿದೆ. ಸಪ್ತಮಾಧಿಪತಿ ಅಷ್ಟಮ ಭಾವದಲ್ಲಿ ಹೋದಾಗ ಸ್ವಲ್ಪ ವಿವಾಹ ಜೀವನದಲ್ಲಿ ಏರುಪೇರುಗಳ ಇರುತ್ತೆ, ಅದನ್ನ ನೀವು ಸಹಿಸ್ಕೊಂಡು ಹೋಗ್ಬೇಕಾಗತ್ತೆ. ಶನಿ ಮಹಾತ್ಮನ ದೃಷ್ಟಿ ಒಂದೇ ದಿಕ್ಕಿನಲ್ಲಿ ಶನಿ, ಶುಕ್ರ ಮತ್ತು ಬುಧ ಸಂಚಾರ ಮಾಡ್ತಾ ಇದ್ರು ಕೂಡ ಶನಿ ವಕ್ರಿಯಾಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ದುಃಖ ಆಗಲ್ಲ, ಹೆಣ್ಣಿನ ವಿಚಾರದಲ್ಲಿ ದುಃಖ ಆಗಲ್ಲ. ಅದಕ್ಕೆ ಗುಪ್ತ ವಿದ್ಯೆಗಳನ್ನ ಕಲಿಯೋದಲ್ಲಿ ನಿಮ್ಗೆ ಸಹಾಯ ಆಗುತ್ತೆ. ಆಕ್ಚುಲಿ ಧನಸ್ಸು ರಾಶಿ ಜಾತಕರಿಗೆ ಗೋಚಾರದಲ್ಲಿ ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನೆ. ಗೋಚಾರದಲ್ಲಿ ಅಷ್ಟಮ ಭಾವ ಅಂದ್ರೆ ದುಸ್ಥಾನ ಅಲ್ವಾ ಗುರುಜಿ, ಕೆಟ್ಟದಾಗಲ್ವಾ ಅಂದಾಗ ಖಂಡಿತ ಆಗಲ್ಲ. ಯಾರಾದ್ರೂ ಹಂಗ ಹೇಳಿ ಎದುರಿಸ್ತಾ ಇದ್ರೆ ಅದು ತಪ್ಪು. ಕೆಲವರು ಜಾತಕ ವಿಶ್ಲೇಷಣೆ ಮಾಡ್ದಂಗೆ ನಿಮ್ಗೆ ಏನ್ ಮಾಡ್ತಾರೆ, ಗೋಚಾರ ಫಲಗಳನ್ನು ಕೂಡ ನಾನು ಎಷ್ಟೋ ಆ ಎಷ್ಟೋ ಜನ ನನಗೆ ಕಂಪ್ಲೇಂಟ್ ಮಾಡ್ತಾರೆ. ಎಲ್ಲ ಯೂಟ್ಯೂಬ್ ಅಲ್ಲಿ ಟಿವಿಗಳಲ್ಲಿ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಜಾತಕ ವಿಶ್ಲೇಷಣೆ ಮಾಡ್ದಂಗೆನೆ ಗೋಚಾರ ಫಲಗಳನ್ನ ವಿಶ್ಲೇಷಣೆ ಮಾಡ್ತಾರೆ, ಅದು ತಪ್ಪಾಗಿರುತ್ತೆ. ಯಾಕಂದ್ರೆ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ವಿವಾಹ ಆಗಿದ್ದರೆ ಪತ್ನಿಯ ಮುಖಾಂತರ ಧನಲಾಭವನ್ನ ಕೊಡ್ತಾನೆ, ಅಥವಾ ಪಾಲುದಾರಿಕೆ ಮುಖಾಂತರ ನಿಮಗೆ ಧನ ಬರುತ್ತೆ, ಅಥವಾ ಹಣಕಾಸಿನ ಸಂಸ್ಥೆಗಳು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇಂದ ನೀವೇನೋ ಹಣ ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರೆ ಹಣ ಬರುತ್ತೆ ನಿಮಗೆ. ಈ ತಿಂಗಳು ಶುಕ್ರನಿಂದ ಮತ್ತೆ ಗುರುವಿನಿಂದ ಎರಡು ಕೂಡ ಶುಭ ಗ್ರಹಗಳು. ಗುರು ಎಷ್ಟು ಶುಭ ಗ್ರಹನೋ ಶುಕ್ರನೂ ಕೂಡ ಅಷ್ಟೇ ಶುಭ ಗ್ರಹ. ಅದರಿಂದ ವಿವಾಹ ಸಮಯ ಅನ್ನೋದು ಧನಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇದೆ.
ಈ ಸಮಯದಲ್ಲಿ ಏನಾದ್ರೂ ನಿಮ್ಗೆ ಪ್ರೇಮ ಸಂಬಂಧ ಏನಾದ್ರೂ ಉಂಟಾದ್ರೆ ಅದು ನಿಮ್ಗೆ ಕೊನೆಯವರೆಗೂ ಕೂಡ ಮುಂದುವರಿತಾ ಹೋಗುತ್ತೆ. ಅದಕ್ಕೆ ಗೌರವ, ಸನ್ಮಾನಗಳು, ಎಲ್ಲಾ ರೀತಿಯ ಅನುಕೂಲವನ್ನ ನೀವು ಧನಸ್ಸು ರಾಶಿ ಜಾತಕರು ಈ ತಿಂಗಳಲ್ಲಿ ನೀವು ಕಂಡುಕೋಬಹುದು. ಶುಕ್ರ ಇದೆಲ್ಲ ಶುಭ ಫಲಗಳನ್ನ ಫಲ ಕೊಡ್ತಾನೆ. ಹಂಗ ಬುಧ ಸಪ್ತಮಾಧಿಪತಿ ಮತ್ತು ಬುಧ ದಶಮಾಧಿಪತಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ತುಂಬಾ ಕೆಟ್ಟದಾಗುತ್ತೆ. ಉದ್ಯೋಗಗಳನ್ನ ಕಳ್ಕೊಂಡ್ಬಿಡ್ತೀರಾ, ಆ ತರ ಎಲ್ಲ ಎದುರಿಸ್ತಾರೆ. ನೀವ್ ಯಾರು ಎದುರ್ಕೋಬೇಡಿ, ಆ ತರ ಏನೂ ಆಗಲ್ಲ. ಅನೇಕ ವಿಧದಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ಬುಧ ಶುಭ ಫಲ ಕೊಡ್ತಾನೆ. ಶತ್ರುಗಳ ಮೇಲೆ ಜಯವನ್ನ ಪಡಿತೀರಿ. ದೀರ್ಘಕಾಲದ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಅನುಕೂಲ ಆಗುತ್ತೆ. ಉನ್ನತವಾದ ಮಟ್ಟದಲ್ಲಿ ನೀವು ಬದುಕ್ತೀರಿ. ಹೊಸ ಮನೆಯನ್ನ ಪಡಿತೀರಿ. ಹೊಸ ಕೆಲಸ ಮತ್ತು ಪ್ರಮೋಷನ್ಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಧನ ಪ್ರಾಪ್ತಿಯಾಗುತ್ತೆ. ಸಾಮಾಜಿಕವಾಗಿ ಅಭಿವೃದ್ಧಿ, ಧನದ ವಿಚಾರದಲ್ಲೂ ಕೂಡ ಧನಸ್ಸು ರಾಶಿ ಜಾತಕರಿಗೆ ಈ ತಿಂಗಳು ಅಭಿವೃದ್ಧಿಯಾಗುತ್ತೆ. ನೋಡಿ, ಬುಧನು ಶುಭ ಫಲ ಕೊಟ್ಬಿಟ್ಟ, ಶುಕ್ರನು ಶುಭ ಫಲ ಕೊಟ್ಬಿಟ್ಟ. ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಗುಪ್ತವಾಗಿ ನಿಮ್ಗೆ ಗೊತ್ತಿರಲ್ಲ ಪ್ರಮೋಷನ್ ಯಾವಾಗ ಆಗೋಯ್ತು ಅಂತ. ನೀವು ಪ್ರಮೋಷನ್ ಆಗುತ್ತೆ ಅಂತಾನೆ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಸಡನ್ ಆಗಿ ಪ್ರಮೋಷನ್ ಆಗೋಗ್ಬಿಟ್ಟಿರುತ್ತೆ. ಯಾಕಂದ್ರೆ ಎಂಟನೇ ಮನೆ ಅಂದ್ರೆ ಗುಪ್ತ ರಾಶಿ, ದಶಮಾಧಿಪತಿ ಅಂದ್ರೆ ಕರ್ಮಾಧಿಪತಿ, ಉದ್ಯೋಗ. ನಿಮ್ಗೆ ಗೊತ್ತೇ ಇರಲ್ಲ ಕೆಲಸ ಸಿಗುತ್ತೆ ಅಂತ. ಎಷ್ಟೋ ದಿವಸದಿಂದ ಪ್ರಯತ್ನ ಮಾಡ್ತಿದ್ದೀನಿ ಗುರುಜಿ, ಕೆಲಸನೇ ಸಿಗ್ತಾ ಇಲ್ಲ. ಈಗ ಸಡನ್ ಆಗಿ ಕೆಲಸದ ಆಫರ್ ಬಂದ್ಬಿಡುತ್ತೆ, ಸಡನ್ ಆಗಿ ನಿಮ್ಗೆ ಪ್ರಮೋಷನ್ ಆಫರ್ಗಳು ಬಂದ್ಬಿಡುತ್ತೆ. ಹೀಗೆ ಇಷ್ಟೆಲ್ಲ ಅನುಕೂಲಗಳು ನಿಮ್ಗೆ ಆಗುತ್ತೆ. ಆದ್ರೆ ಸರ್ಕಾರದ ಕೆಲಸ ಕಾರ್ಯಗಳು ಈಡೇರೋದ್ರಲ್ಲಿ ಕಷ್ಟ ಆಗುತ್ತೆ. ಹಾಗಾದ್ರೆ ಏನ್ ನೆಗೆಟಿವ್ ಆಗ್ಬೋದು ಅಂತ ನೀವೇನ ಕೇಳಿದ್ರೆ, ಹಠಮಾರಿತನ ಬೇಡ, ಕೋಪ ಅನ್ನೋದು ಬೇಡ, ಒಳ್ಳೇದಲ್ಲ. ನಾನು ತುಂಬಾ ಜ್ಞಾನಿ ಅಂತ ತಿಳ್ಕೊಳ್ಳೋದು ತಪ್ಪು. ಯಾಕಂದ್ರೆ ಒಬ್ರಿಗಿಂತ ಒಬ್ರು ಬುದ್ಧಿವಂತರಿರ್ತಾರೆ, ಬೇರೆಯವರ ಸಲಹೆಯನ್ನ ತಿಳ್ಕೊಳ್ಳೋದು ಕಲ್ತ್ಕೊಳ್ಳೋದು ಬಹಳ ಮುಖ್ಯ. ಸ್ವಲ್ಪ ಆಕಸ್ಮಿಕವಾಗಿ ಅಪಘಾತಗಳಾಗ್ಬೋದು, ಆ ವಿಚಾರದಲ್ಲಿ ಎಚ್ಚರವನ್ನ ವಹಿಸ್ಬೇಕು. ಅಹಂ ಅನ್ನೋದು ಬಿಟ್ಬಿಡಿ, ಕ್ರೋಧವನ್ನ ಬಿಟ್ಬಿಡಿ, ಕೋಪವನ್ನ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ನಾನು ನಾನು ಅಂತ ಅಹಂಕಾರ ಪಟ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನುವಂತಹ ಒಳ್ಳೆ ಗುಣ ನಾಶ ಆಗುತ್ತೆ. ನಾನಿವಾಗ ವಿದ್ಯಾರ್ಥಿಗಳಿಗೂ ಕೂಡ ಬುಧ ಚೆನ್ನಾಗಿದ್ದಾನೆ, ಗುರು ಕೂಡ ಚೆನ್ನಾಗಿದ್ದಾನೆ, ಗುರುಬಲ ಕೂಡ ಚೆನ್ನಾಗಿದೆ. ವಿದ್ಯೆಯಲ್ಲಿ ಧನಸ್ಸು ರಾಶಿ ಜಾತಕರು ತುಂಬಾ ಚೆನ್ನಾಗಿ ಸಫಲತೆಯನ್ನು ಹೊಂದ್ತೀರಿ. ಆದ್ರೆ ಸ್ವಲ್ಪ ಡಿಗ್ರಿ ಓದೋರಿಗೆ ನಿಧಾನ ಆಗ್ಬೋದು, ಸ್ವಲ್ಪ ಕಷ್ಟ ಆಗ್ಬೋದು ಅನ್ನೋದು ಸೂಚನೆ ಕಂಡು ಬರ್ತಾ ಇದೆ. ಇನ್ನು ಪ್ರಿಯ ವೀಕ್ಷಕರೇ, ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಹಾಗೂ ವಿಡಿಯೋವನ್ನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.